ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ?
ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಪ್ಲೀಸ್ ಬನ್ನಿ.
ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. Welcome to our channel Shri vlogs village life Kannada.
ಬೋರಮ್ಮತಾಯಿ ಪೂಜೆಗೆ ಏನೇನು ಬೇಕಾಗ್ತಾವಂತ ನೋಡೋಣ್ರಿ ಈಗ. ಇದು ಶ್ರೀಶೈಲದಾಗಿನ ತಂದು ಇದು ಪರಾಳ್ ನೋಡ್ರಿ ಶ್ರೀಶೈಲದಂದ. ಇದು ಮೊದಲ ಮರ ಬೇಕ್ರಿ, ನಂತರ ಫರಾಳ ಮುಂದೆ ಹೇಳ್ಕೊತ ಹೋಗ್ಕೊಂಡ್ರಿ ಎಲ್ಲ ನಾನು. ಗೊಂಬೆನೂ ಕಂಪಲ್ಸರಿ ಬೇಕು ನೋಡ್ರಿ. ಇದು ಬರ್ಪಿ ನೋಡ್ರಿ ಇದು. ಇದೆಲ್ಲ ಶ್ರೀಶೈಲದಾಗಿನ ತಂದದ. ಮೊದಲೆಲ್ಲ ಬೋರಮ್ಮ ತಾಯಿಗೆ ಇಟ್ಟು ಪೂಜೆ ಮಾಡೋದು ನೋಡ್ರಿ ಇದು. ಇದು ಗುಂಡು ಬರ್ಪಿ ರೀ, ಇದು ಕಲ್ಸಕ್ರಿ ರೀ, ಇವ ಉದ್ದ ಬರ್ಪಿ ರೀ, ಇವ ಪುಟಾಣಿ ಕಾಳು ರೀ, ಕಡ್ಲಿ ಕಾಳು, ಮತ್ತು ಇವ ಪರಾಳ್ ನೋಡ್ರಿ. ಇದ್ರೊಳಗ ಪ್ರಸಾದ ಐತ್ರಿ ಇದು. ಇವ ಹಿಪ್ಪಿ ಹೂ ನೋಡ್ರಿ, ಇದು ಪ್ರಸಾದ ರೀ, ಇದು ಗುಲಾಲ್ ರೀ, ಇದು ಚಾಕ್ಲೇಟ್ ಕುಂಕುಮ ರೀ, ಇದೊಂಥರ ಇದ ವಿಭೂತಿ. ಇವ ಶ್ರೀಶೈಲದಾಗಿನ ದಾರ ನೋಡ್ರಿ ಇವ. ಇವ ಶ್ರೀಶೈಲದಾಗಿನ ದಾರ ರೀ, ಕಂಪಲ್ಸರಿ ತರ್ತಾರೆ ಇವ. ಇದು ಈಬತ್ ರೀ, ಇದು ಒಂಥರ ಈಬತ್ ನೋಡ್ರಿ. ಶ್ರೀಶೈಲಕ್ಕೆ ಹೋದವ್ರ ಮರ ತೊಗೊಂಬರಂದ್ರೆ ಇದೆಲ್ಲ ಸಜ್ಜು ತಂದೇ ಇರ್ತಾರೆ ನೋಡ್ರಿ. ಇದು ಕುಂಕುಮ ರೀ, ಇದು ಚಾಕ್ಲೇಟಿ ಕುಂಕುಮ ರೀ. ಎಷ್ಟು ಚಂದ ಐತಿ ನೋಡ್ರಿ ಚಾಕ್ಲೇಟಿ ಕುಂಕುಮ. ಈಗ ಯಾರು ತಗೊಳಂಗಿಲ್ಲ ರೀ ಇದು. ಇದು ಗುಲಾಲ್ ನೋಡ್ರಿ, ಇದು ಶ್ರೀಶೈಲದಾನ ಪ್ರಸಾದ ರೀ. ಇದು ಬೆಲ್ಲದ ವಡೆ, ಮತ್ತು ಇವು ಗಂಧದ ಗುಳಿಗೆ ಅತ್ತಾರ ಇವಕ್ಕೆ. ಗಂಧದ ಗೋಳೆ ಅತ್ತಾರೇನು ಗುಳಿಗೆ ಅತ್ತಾರೇನು ಅಂತಾರ್ರಿ ಒಟ್ಟು. ಇವತ್ತನ ದೇವರಿಗೆ ನಂತರ ಇವ ಕೈಯಾಗ ಸ್ವಲ್ಪ ತೊಗೊಂಡು ನೀರು ಹಾಕೊಂಡು ಪೂಜೆ ಮಾಡ್ತಾರೆ ರೀ ಇದ್ರಲ್ಲೇ. ಇದನ್ನ ಮೇನ್ ಹಚ್ಬೇಕ್ರಿ ಅದು. ಇದು ಹಿಪ್ಪಿ ಹೂ, ಇದು ಹಿಪ್ಪಿ ಹೂ ರೀ ಇದು. ಇದಕ್ಕೇನೋ ಅಂತಾರೆ ಗೊತ್ತು, ಧವನ ಅಂತಾರತ್ ನೋಡ್ರಿ, ಧವನ ಇಲ್ಲೈತೆ ನೋಡ್ರಿ. ಇದು ಸೇಮ ರೀ. ನಮಗಿಬ್ರು ಮರ ತಂದು ಕೊಟ್ಟಾರ, ಅದಕ್ಕೆ ಎರಡು ಎರಡು ದಾವ್ರಿ ಎಲ್ಲ. ನಮ್ಮಲ್ಲಿ ಯಾರು ಶ್ರೀಶೈಲಕ್ಕೆ ಹೋಗಿದ್ದಿಲ್ಲ ರೀ ಇವತ್ತು, ಈ ವರ್ಷ ಹೋಗಿದ್ದಿಲ್ಲ ರೀ ಇವತ್ತಲ್ರಿ.
ಇದು ಹಿಪ್ಪಿ ಹೂ ನೋಡ್ರಿ ಇಲ್ಲಿ ಇದಾವ್ರಿ ಇವ. ಇವ ಬಳಿ ರೀ. ಶ್ರೀಶೈಲಕ್ಕೆ ಹೋದರೆಲ್ಲ ಇಂಥ ಬಳಿ ತರತಾರ್ರಿ. ಮತ್ತು ಬೋರನ್ ತಾಯಿಗೆ ಏರ್ಸಿ ಪೂಜೆ ಮಾಡಕ್ಕೆ ಇವು ಮೇನ್ ಬೇಕಾಗತ್ತಾವ್ರಿ ಇವೆಲ್ಲ. ಬಳೆ, ಹಿಪ್ಪಿ ಹೂ, ಕುಂಕುಮ್ರಿ. ಇದು ಗಣೇಶನ ಪ್ರಸಾದ ತರ ನೋಡ್ರಿ ಗಣೇಶಿಗೆ ಹಚ್ಕೊಳಕ. ಇದು ಗುಲಾಲ, ಇದು ಕೆಂಪು ಕುಂಕುಮ್ರಿ. ಇವ ಈಬತ್ತಿ ರೀ, ಇದೊಂಥರ ಬ್ಯಾರೆ ಈಬತ್ತಿ. ಇದು ದವನ, ಇದು ದಾರ ನೋಡ್ರಿ, ಇದು ಶ್ರೀಶೈಲದ ಹೆಂಗೆ ತಂದೆಲ್ಲ ಕಟ್ಕೋತಾರೆ ಇದನ್ನು. ಮತ್ತು ಪೂಜೆ ಮಾಡಿ ಕಟ್ಕೋತಾರೆ. ಇದು ಬೆಲ್ಲದ ಒಡೆ ರೀ ಇದು. ಇದನ್ನು ಪೂಜೆ ಮಾಡ್ತಾರೆ ರೀ. ಮತ್ತು ಪೂಜೆ ಮಾಡಿದ ನಂತರ ಬಾಣ ಹಿಡಿತಾರೆ ಇದನ್ನು. ಇದು ಚಾಕ್ಲೇಟಿ ಕುಂಕುಮ ಎಷ್ಟು ಮಸ್ತ್ ಐತಿ ನೋಡ್ರಿ. ಇದು ಗುಲಾಲ, ಇದು ಶ್ರೀಶೈಲದಾಗಿಂದ ಇದನ್ರಿ, ಇದು ಅರಿಶಿನ ಪುಡಿ ಅಂತಾರೆ. ಇದು ಗಂಧದ ಗೋಳಿ ರೀ. ಇವೆಲ್ಲ ಇನ್ಕ ಹೇಳೀನ್ರಿ ಇವ. ಮತ್ತು ಮೇನ್ ಮರಾನು ಬೇಕ್ರಿ, ಮರ ಬೇಕ್ರಿ. ಇನ್ನು ಪೂಜೆ ಮಾಡೋಣ ಬರ್ರಿ. ಪೂಜೆ ಮಾಡಿ ಹೇಳ್ಕೋತ ನಿಮಗೆ ಪೂಜೆ ಮಾಡ್ತೇನೆ ರೀ. ಬರ್ರಿ ನೋಡೋಣ ಹೆಂಗಾತೈತಿ. ಮೊದ್ಲು ಈ ರೀತಿ ಸಜ್ಜು ಮಾಡ್ಕೊಂಡೆ ನೋಡ್ರಿ ನಾ. ಫೋಟೋ ಇಟ್ಕೆ ನಮ್ದು ಈಟ ಜಾಗ ಐತ್ರಿ, ಅದಕ್ಕೆ ಹಿಂಗಾಗೈತ್ರಿ. ಈ ರೀತಿ ಇಟ್ಕೊಂಡೆ ನೋಡ್ರಿ. ನಮ್ಮ ಫೋಟೋ ಇದು ಮಲ್ಲಯ್ಯಂದು ಐತ್ರಿ. ಇದು ಗಣಪತಿ, ಇದು ಹಿಂದೆ ಶ್ರೀಶೈಲ ಗುಡಿ ಇದು. ಇದು ಗೊತ್ತಿಲ್ರಿ ನಂಗೆ ಏನೈತಿ. ಇದು ಬೋರಮ್ ತಾಯಿ ನೋಡ್ರಿ.
ಗಣಪತಿ, ಬೋರಮ್ಮ, ಸಿರ್ಸೈಲ್ ಗುಡಿ, ಸಾಕ್ಷಿ ಗಣಪತಿ.
ಇವಿಷ್ಟು ಇದ್ದಿದ್ದೂ ಫೋಟೋ ಇಡುದತ್ರಿ. ನೆಕ್ಸ್ಟ್ ನೋಡೋಣ ಬರ್ರಿ ಏನಾಗತ್ತೆ. ಈ ರೀತಿ ಪೂಜೆ ಮಾಡಿದ್ದೀನಿ ನೋಡ್ರಿ ನಾನು. ನಾವು ಮೊದಲು ಪೂಜೆ ಮಾಡಿ ನಂತರ ಅಲಂಕಾರ ಮಾಡ್ತೀವಿ. ಇನ್ನು ಇಲ್ಲಿ ಅಕ್ಕಿ ಹಾಕೋದು ನೋಡ್ರಿ. ಇನ್ನು ನೆಕ್ಸ್ಟ್ ರೀ ನಾವು ಪೂಜೆ ಮಾಡೋ ರೀತಿ ನಾವು ಹೇಳ್ಕೊಡತ್ತಿದ್ದೀವಿ ರೀ.
ಈ ಚರಗಿ ನಾ ಮೊದ್ಲ ತಿಕ್ಕೊಂಡು ಬಂದೀನಿ ರೀ. ಗಂಧ ನೋಡ್ರಿ, ಗಂಧನ ತೇದು ತೇದು ಹಚ್ಚುದು ನೋಡ್ರಿ. ಈ ಬತ್ಯಾಗ ಮೊದ್ಲ ಕುಡ್ಸ್ಕೊಂಡ್ರೆ ನಡಿತೈತ್ರಿ, ನಂತರ ಕೈಯಾಗ ತೊಗೊಂಡು ಹಚ್ಚ್ರನು ನಡಿತೈತ್ರಿ. ಹಿಂಗೆ ಕುಂಕುಮ ಹಚ್ತೀವಲ್ರಿ, ಹಿಂಗೆ ಹಚ್ಚೋದು ನೋಡ್ರಿ. ಇಲ್ಲಿ ಮ್ಯಾಗ ಗಂಧಾನ ಹಚ್ಚುದ್ರಿ ಹಿಂಗೆ ಒಂದು ಬಾರಿ ಹಚ್ಚಿದ್ರು ನಡಿತೈತ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ. ಇವೆಲ್ಲ ಪ್ರಸಾದದವ್ರಲ್ಲ ಫ್ರೆಂಡ್ಸ್, ಇದನ್ನೆಲ್ಲ ಹಚ್ಚೇನಿ ನೋಡ್ರಿ. ಇಲ್ಲೆಲ್ಲ ಹಿಂಗೆ ಹಚ್ಚೋದು ನೋಡ್ರಿ. ಗೊಂಬೆಗೇನು ಪೂಜೆ ಮಾಡೀನಿ ರೀ. ಹಿಂಗೆಲ್ಲ ಇಟ್ಟದಿ ನೋಡ್ರಿ, ಹಿಂಗೆಲ್ಲ ಇಡುದ್ರಿ. ಇವ ಫರಾಳ್ ನೋಡ್ರಿ. ಫ್ರೆಂಡ್ಸ್, ಏನ್ರಿ ತಪ್ಪು ಅನಿಸಿದ್ದಲ್ಲಿ ಕ್ಷಮಿಸ್ರಿ, ಮತ್ತು ತಪ್ಪಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾವು ಹಿಂಗೆ ಪೂಜೆ ಮಾಡಿದ್ವಿ ನೋಡ್ರಿ, ನಾವು ಈ ರೀತಿ ಪೂಜೆ ಮಾಡಿದ್ವಿ. ಹೂವು ಇರ್ಸಾನೆ ಚಂದ ಕಾಣಿಸ್ತೈತಿ ನೋಡ್ರಿ.
ಮಮ್ಮ ನೋಡಿ ಮಮ್ಮ. ಚಕ್ಕುಲಿ ಬಾ.
ಬೋರಂ ಪೂಜೆ ನಾ ಮಾಡೀನ್ರಿ. ಈ ಕಡೆ ಅವ್ವ ಹೋಳ್ಗೆ ಮಾಡಾಕತ್ಯಾರ ನೋಡ್ರಿ.
ಅಲ್ಲಿ ಸಾಕಾನ ನೋಡ್ರಿ. ಏನ?
ಇದು ಹುರ್ನ್ರಿ. ಅಲ್ಲಿ ಕಣಕ ಐತ್ ನೋಡ್ರಿ. ಇದು ನೈವೇದ್ಯಕ್ಕೆ ಪೈಸ ಮಾಡೀನ್ರಿ. ಇದು ನೈವೇದ್ಯಕ್ಕೆ ಅನ್ನ ಮಾಡೇವ್ರಿ. ಇನ್ನು ಸಾರು ಮಾಡೋದೈತ್ರಿ, ಕಟ್ಟೈತಿದ. ಇದು ಸೌತಿಕಾಯಿ ಪಲ್ಯ ಮಾಡಾಕಿದ ನೋಡ್ರಿ. ಸೌತಿಕಾಯಿ ಪಲ್ಯಕ್ಕೆ ನಾ ಬೆಳ್ಳುಳ್ಳಿ ಹಾಕಿ ಮಾಡಾಕಿದೀನಿ ರೀ. ನೀವು ಏನೇನು ಹಾಕ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇನ್ಕ ಶಾಂಡ್ಗಿ ಕರ್ದನ್ರಿ, ಈಗ ಹಪ್ಪಳ ಕರಿನು ಬರ್ರಿ.
ನೋಡಿ, ನಮ್ಮಮ್ಮ ಹಪ್ಪಳ ಕಡೆ.
ಈ ಐದೇಶಿನ ಯಾಕೆ ಮಾಡ್ತಾರಪ್ಪ ಅಂದ್ರೆ, ಶ್ರೀಶೈಲಕ್ಕೆ ಏನು ಹೋಗಿರ್ತಾರಲ್ರಿ ಅವ್ರು, ಮತ್ತು ಶ್ರೀಶೈಲಕ್ಕೆ ಹೋಗಿ ಬಂದವರು ಮತ್ತೊಮ್ಮೆ ಹುಟ್ಟಿ ಬಂದಂಗತ್ರಿ ಅದು. ಶ್ರೀಶೈಲ ಭೀಮನ ಕೊಳ್ಳನ ಇಳಿದು ಹತ್ತಾರ ನೋಡ್ರಿ ಅದ್ರ ಸಲುವಾಗಿ.
ಬಂದ್ ಮಾಡಿ. ಇದು ಕಟ್ಟಿನ ಸಾರಿ ಹೆಂಗಾಗೈತೆ ಹೇಳ್ರಿ. ಇದು ಸೌತಿಕಾಯಿ ಪಲ್ಯ ನೋಡ್ರಿ.
ಶಾಂಡ್ಗಿ ಕರ್ದು ಬ್ಯಾಂಗ್ಡ ಹಾಕಿಟ್ಟೆ ನೋಡ್ರಿ. ಹಂಗೆ ಇಟ್ಟರೆ ಮೆತ್ತಗೆ. ಈಗ ಜಗಲಿ ಮ್ಯಾಗ ಬಾಣ ಹಿಡ್ದೀನಿ ರೀ. ಬೋರಮ್ ತಾಯಿಗೆ ಬಾಣ ಹಿಡ್ದೆ. ನೈವೇದ್ಯ ರೀ, ನೈವೇದ್ಯ.
ಇಲ್ಲಿ ಅವ್ವ ಉಡಿ ತುಂಬಾಕತ್ಯಾರ ನೋಡ್ರಿ ನಮ್ಮದ.
ಚಿನ್ನ ಕಾಣವಲ್ಲ, ಚಿನ್ನ ಕಾಣವ, ಚಿನ್ನ ಕಾಣವ ಕಣ್ಣಿಲ್ಲ.